ಹೇಗೆ ಅನ್ನಿಸ್ತಿದೆ ಈ ಕ್ಷಣ?
ಸರ್, ಇದಕ್ಕೆ ಇಷ್ಟು ದಿನ ಹೊಡೆದಾಡಿದ್ದು, ಇಷ್ಟು ದಿನ ಹೋರಾಡಿದ್ದು, ಆ ಮೂಮೆಂಟ್ ಫುಲ್ಫಿಲ್ ಆಗಿದೆ ಸರ್. ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಅಂದ್ರೆ ಸುದೀಪ್ ಸರ್ ಜೊತೆ ನೀವು ಕೂಡ ಸ್ಟೇಜ್ ಮೇಲೆ ಬಂದ್ರಿ, ಆ ಕ್ಷಣ ಹೇಗೆ ಅನ್ನಿಸ್ತದೆ? ರಜತ್ ಎಲಿಮಿನೇಟ್ ಆದಾಗ ನಿಮ್ಗೆ ಏನ್ ಅನ್ಸುತ್ತೆ? ಗೆಲ್ಲೋ ವಿಶ್ವಾಸ ಇತ್ತ ನಿಮ್ಗೆ?
ಸರ್, ಫಸ್ಟ್ ಡೇ ಇಂದಾನೆ ನಾನು ಲಾಸ್ಟ್ವರೆಗೂ ಇರ್ತೀನಿ ಅಂತ ಕಾನ್ಫಿಡೆನ್ಸ್ ಇತ್ತು. ಬಟ್ ರಜತ್ ಬಂದಿದ್ದು ಒಂದು ಕಾಂಪಿಟೇಟಿವ್ ಆಗಿ ಬಂದಿದ್ರು. ಬಟ್ ವೈಲ್ಡ್ ಕಾರ್ಡ್ ಬಂದಿದ್ರಿಂದ ನನಗೆ ಇನ್ನೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಇತ್ತು. ಸೊ ಅದ್ರ ಬಗ್ಗೆ ನನಗೇನು ಡೌಟ್ ಇರಲ್ಲ ಸರ್, ಕೊನೆ ತನಕ ಬರ್ತೀನಿ ಅಂತ. But end of the moment ಗೆಲುವು ಸೋಲು ಅನ್ನೋದು ಮ್ಯಾಟ್ರ್ ಆಗಲ್ಲ. ಇಷ್ಟು ಜನದ ಪ್ರೀತಿ ಆಚೆ ಬಂದಾಗ ನನಗೆ ಗೊತ್ತಾಗಿದ್ದು. ಆ್ಯಂಡ್
ಸರ್, ನೀವು ಹೊರಗಡೆ ಬರ್ತಿದಂಗೆ ಅದೊಂದು ಕೂಗು, ವಿಕ್ಕಿ ವಿಕ್ಕಿ ಅನ್ನೋ ಜಯಘೋಷ, ಅದು ಕೇಳಿದಾಗ ಏನು
ಸರ್, ಬೀಯಿಂಗ್ ಅನ್ ಆರ್ಟಿಸ್ಟ್ ಅದಕ್ಕೋಸ್ಕರನೇ ಕೆಲಸ ಮಾಡೋದು ನಾವು. ಸೊ ಒಳಗೆ ಏನೇನೆಲ್ಲ ಹಾರ್ಡ್ ವರ್ಕ್ ಎಫರ್ಟ್ ಹಾಕಿದ್ವಿ ಅದೆಲ್ಲ ಆಚೆ ಕೇಳಿಸ್ತಾ ಇದೆ ಅಂತ ಗೊತ್ತಾದಾಗ ಅದಕ್ಕಿಂತ ಖುಷಿ ಬೇರೆ ಏನಿರಲ್ಲ ಸರ್.
ಸರ್? ಫಾರ್ಮೋಸ್ಟ್ ಅಮ್ಮ ಏನಂದ್ರು? ಅಮ್ಮನ್ ಮೀಟ್ ಆದ್ರ ಅಮ್ಮ ಎಷ್ಟು ಖುಷಿಯಾಗಿದೆ?
ತುಂಬಾನೇ ಖುಷಿ ಆಗಿದ್ದಾರೆ ಸರ್. ಫಸ್ಟ್ ಹೋಗಿ ಮೀಟ್ ಮಾಡಿದ್ದೆ ಅವ್ರನ್ನ, ಆ್ಯಂಡ್ ತುಂಬಾ ಖುಷಿ ಆಗಿದ್ದಾರೆ. ಆ್ಯಂಡ್ ಕಪ್ ಬರಲಿಲ್ಲ ಅನ್ನೋದೆಲ್ಲ ಒಂಚೂರು ಬೇಜಾರಿದ್ರು ಅಮ್ಮ ಒಂದು ಹೇಳಿದ್ದು ಒಂದೇ ಒಂದು ಮಾತು, ಜನರು ಪ್ರೀತಿ ಗಳಿಸಿದ್ಯಾ ಬಾ ಅಂತ. ಸೊ ಅದಕ್ಕೆ ನನಗೆ ಖುಷಿ ಇದೆ.
ಸರ್, ಇನ್ನೊಂದು ಇಡೀ ಎಂಟೈರ್ ಬಿಗ್ ಬಾಸ್ ಅಲ್ಲಿ ತುಂಬಾ ಆಗಿದ್ದು, ಸುದೀಪ್ ಸರ್ ಜೊತೆ ಕೇಳ್ಕೊಂಡು ಒಂದು ಸಾಂಗ್ ಎಲ್ಲ ಕೇಳಿ ಆ ಮೂಮೆಂಟ್ಸ್ ಅಲ್ಲಿ ಹೆಂಗಿತ್ತು? ಸುದೀಪ್ ಸರ್ ಒಳಗಡೆ ಬಂದಾಗ
ಸರ್, ಸುದೀಪ್ ಅಣ್ಣನ್ ಮೀಟ್ ಮಾಡೋದು ಯಾವಾಗಲೂ ನಮ್ಗೆ ಚೆರಿಶಿಂಗ್ ಮೂಮೆಂಟೇ. ಸೊ CCL meet ಮಾಡಿರ್ತಿದ್ವಿ. ಈಗ ಒಳಗಡೆ ಮೀಟ್ ಮಾಡಿದ್ದು ನನಗೆ ಒಬ್ಬ ಅಣ್ಣನೇ ಬಂದು ನನ್ನ ಮನೆಯಿಂದ ಅಂದ್ರೆ ಸ್ಟೇಜಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಫೀಲಿಂಗ್ ಇತ್ತು. ಅದ್ರ ಬಗ್ಗೆ ನಂಗೆ ತುಂಬಾನೇ ಖುಷಿ ಇದೆ ಸರ್.
ಸ್ಟೇಜಿಗೆ ಬಂದಾಗ ನಿಮ್ಗೆ ಏನ್ ಅನ್ನಿಸ್ತು? ಆ ಮೂಮೆಂಟ್ ಏನ್
ಸರ್, ಏನೂ ಇಲ್ಲ ಅಂದ್ರೆ ನಿಮ್ಗೆ ಅನ್ಸುತ್ತೆ ನಾವು ಇಲ್ಲೇನೋ ಯೋಚನೆ ಮಾಡ್ತಿರ್ತೀವಿ, ಏನೂ ಇಲ್ಲ. 120 ದಿನ ಕಳೆದ್ಮೇಲೆ ರಿಸಲ್ಟ್ ಏನಾದ್ರೂ ಪರವಾಗಿಲ್ಲ, I lived up to the moment ಅನ್ನೋದಿತ್ತು. So first day ಹೋದಾಗ ಏನ್ ಫೀಲ್ ಇತ್ತು ಅಂಡ್ ಕೊನೆ ದಿನ ಬರ್ಬೇಕಾದ್ರೆ ಏನ್ ಫೀಲ್ ಇತ್ತು, ಅದೇ ಫೀಲಲ್ಲಿದ್ದೆ. ಸೊ ವಿನ್ನರ್ ಯಾರನ್ನ ಆಗ್ಲಿ ಆ ಸ್ಟೇಜ್ ಮೇಲೆ ಬಂದು ನಿಲ್ಲ ತನಕ ಅಷ್ಟೇ ನಮ್ಮ ಎಫರ್ಟ್, ಇನ್ ಮಿಕ್ಕಿದ್ದೆಲ್ಲ ಜನಕ್ಕೆ ಬಿಟ್ಟಿದ್ದೆ ಅಂತಾನೆ ನಾನು ಡಿಸೈಡ್ ಆಗಿದ್ದು.
ಸರ್? ಇನ್ನು ಅಷ್ಟು ಕೋಟ್ಯಾಂತರ ಜನ ನಿಮ್ಗೆ ವೋಟ್ ಮಾಡಿದ್ರೆ ಏನು
ಸರ್, ಕೋಟ್ಯಾಂತರ ಜನ ನನ್ಗೆ ವೋಟ್ ಮಾಡಿರೋದು ನನ್ಗೆ ತುಂಬಾನೇ ಖುಷಿ ಇದೆ. ಅಂಡ್ ನನ್ನ ಆಟ ನೋಡಿದ್ದಾರೆ 120 ದಿನ, ನನ್ನನ್ನು ಒಪ್ಕೊಂಡಿದ್ದಾರೆ. ಅಂಡ್ ಇದೇ ತರ ಸೀರಿಯಲಲ್ಲೂ ಒಪ್ಕೊಂಡಿದ್ರು. ಇನ್ನು ಮುಂದೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಬರುತ್ತೆ, ಅದನ್ನೆಲ್ಲದ್ರಲ್ಲೂ ಒಪ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಸರ್? ಇನ್ನೊಂದು ಫಿನಾಲೆ ಟಿಕೆಟ್ ಮಿಸ್ ಆದಾಗ ನಿಮಗೆ ತುಂಬಾ ಬೇಜಾರಾಗಿದೆ, ಬಟ್ ಇವಾಗ ಏನ್ ಅನ್ಸುತ್ತೆ ಸರ್ ಆ ಮೂಮೆಂಟ್ ನೆನ್ಸ್ಕೊಂಡಾಗ?
ಸರ್, ಅದೆಲ್ಲ ಅಪ್ ಟು the moment ಅಂದ್ರೆ ನನ್ನ I just move on. ಅಂದ್ರೆ ಆಟದಲ್ಲಿ ಅವೆಲ್ಲ ಇದ್ದಿದ್ದೇನೆ. ನನ್ಗೆ ಅವಾಗ ಬೇಜಾರಾಗಿತ್ತು 0.02 ಸೆಕೆಂಡ್ಸ್ ಅಲ್ಲಿ ಏನು ಫಿನಾಲೆ ಟಿಕೆಟ್ ಮಿಸ್ ಆದಾಗ. ಅಂಡ್ ಅಲ್ಲೂ ಅನ್ಮನೆ ಗೆದ್ದಿದ್ದು. ಹಂಗೆ ಅದ್ರ ಬಗ್ಗೆ ಏನು ಬೇಜಾರಿಲ್ಲ ಸರ್.
ಸರ್, ಫ್ರೆಂಡ್ಸ್ ಈ ಸರ್ಪ್ರೈಸ್ ಪಾರ್ಟಿಗೆ ಏನ್ ಹೇಳ್ತೀರಾ ಸರ್? ಅಂದ್ರೆ ಇಷ್ಟು ಜನ ಗ್ಯಾದರ್ ಆಗಿದ್ದಾರೆ, ಒಂದ್ ಗಂಟೆ ಆಯ್ತು, ನಿಮಗೋಸ್ಕರ ಕಾಯ್ತಾ ಇದ್ರು, ಪಟಾಕಿ ಹೊಡೆದ್ರು.
ಸರ್, ಇವ್ರು ಯಾರು ಕಾಯ್ತಾ ಇಲ್ಲ ಸರ್ ನನಗೋಸ್ಕರ. ಇವ್ರ ಜೊತೆಗೆ ಇದ್ದವ್ನು ನಾನು ಸರ್. ನನ್ನನ್ನ ಝೀರೋ ಇಂದ ನೋಡಿರೋರೆಲ್ಲ ಇವತ್ತು ಅವ್ರ ಖುಷಿನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅವರಲ್ಲಿರೋನೊಬ್ಬ ಇಲ್ಲಿ ಬಂದು ನಿಂತಿದ್ದಾನೆ ಅನ್ನೋದಕ್ಕೆ ಖುಷಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಸರ್. ಇವರೆಲ್ಲ ನಂಗೆ ಹಿಂಗಿರೋರು, ಮನೆ ಪಕ್ಕ ಪಕ್ಕದಲ್ಲಿರೋರು ನನಗೆ. ಸೊ ನನ್ನ ಕಷ್ಟದಲ್ಲಿದ್ದಾರೆ, ನನ್ನ ಸುಖದಲ್ಲಿದ್ದಾರೆ. ಇವತ್ತು ನಾನ್ ಗೆದ್ದಿರೋದನ್ನ ಅವ್ರು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಷ್ಟೇ.
ಸರ್, ಇನ್ನು ಹನುಮಂತು ಅವ್ರು ಗೆದ್ದಿದ್ದಾರೆ, ಅವ್ರಿಗೇನು ಹೇಳಕ್ ಇಷ್ಟ
ಹನುಮಂತು, ಹಿಂಗೆ ಆಡ್ತಾ ಇರು, ನೀನು ಕರ್ನಾಟಕದ ಗಿಫ್ಟ್, ನೀನು ಕರ್ನಾಟಕದ ಕೋಗಿಲೆ ನೀನು. ಸೊ ಆಡೋದನ್ನ ಯಾವತ್ತೂ ನಿಲ್ಸ್ಬೇಡ, ಆರಾಮಾಗಿರು.
ಸರ್? ಇನ್ನು ಕೊನೆಯದಾಗಿ ಏನ್ ಹೇಳ್ತಾರೆ ನಿಮ್ಮ ಎಂಟೈರ್ ಫ್ಯಾನ್ಸ್ಗೆ? ಕೊನೆಯದಾಗಿ ಏನ್ ಹೇಳ್ತಾರೆ ನಿಮ್ಮ ಫ್ಯಾನ್ಸ್?
ಸರ್, ಫ್ಯಾನ್ಸ್ ಅಂತ ಹೇಳಕ್ಕಾಗಲ್ಲ, ನನ್ನನ್ನು ಪ್ರೀತಿಸಿ ಇಲ್ಲಿವರೆಗೂ ಕರ್ಕೊಂಡ್ ಬಂದಿರೋರು. ಇದೇ ತರ ಪ್ರೀತಿ ಕೊಡ್ತಾ ಇರಿ. ನಿಮಗೆ ಇಷ್ಟ ಆಗಂಗೆ ನಾನು ತುಂಬಾ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನ ಕೊಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ sir.
Thank you sir.
Thank you, thank you so much.